ಐದು ಸಾರಿ ನಮ್ಮ ಕ್ಷೇತ್ರದ ಜನತೆ ನನಗೆ ಶಾಸಕರಾಗಿ ಮಾಡಿದ್ದಾರೆ ಅವ್ರು ಋಣ ಅದು ಅಟ್ಲೀಸ್ಟ್ ಮಕ್ಕಳಿಗೆ ರೈತರಿಗೆ ಕಾರ್ಮಿಕರಿಗೆ ಬಡವರಿಗೆ ಅನುಕೂಲ ಆಗಲಿ ಅಂತ ಅದನ್ನ ಋಣ ತೀರ್ಸ್ಕೊಳಪ್ಪ ಅಂತ ಹೇಳಿ ಹೇಳಿದ್ರು ಯಾರೋ ಹೇಳಿದ್ರು ಬೇಡ ಅಂತ ಅಂತ ಹೇಳಿ ನಮಗೆ ಹೇಳಿದ್ರು ಇದು ಇದು ಹೇಳಿದ್ರು ಗೊತ್ತಾಗಿದೆ ಎಲ್ಲ ಗೊತ್ತಾಗಿದೆ ದಯಮಾಡಿ ಇದನ್ನ ಮಾಡುವರೆಗೂ ಆಗುವುದಿಲ್ಲ ಇವತ್ತು ನಮ್ಮ ಶ್ರೀನಿವಾಸಪುರ್ ತಾಲೂಕು ಮೋಸ್ಟ್ ಬ್ಯಾಕ್ವರ್ಡ್ ತಾಲೂಕು ಕೊನೆಯ ಇದರಲ್ಲಿದೆ ಆಂಧ್ರ ಬಾರ್ಡರ್ ಬಾರ್ಡರ್ ಇದೆ ಅದು ಒಳ್ಳೆಯ ಜಾಗ ಈಗಾಗಲೇ ಅವರ ಅಧಿಕಾರಿಗಳೆಲ್ಲ ಕೂಡ ಪರಿಶೀಲನೆ ಮಾಡಿದ್ದಾರೆ ಅದನ್ನ ಪ್ಲೇಸ್ ಅನ್ನು ಸೆಲೆಕ್ಟ್ ಮಾಡಿದ್ದಾರೆ ಬೋರ್ಡ್ ಮೀಟಿಂಗ್ ಇಟ್ಟಿದ್ದಾರೆ ಯಾರೋ ಒಬ್ಬ ಇಂಡಿವಿಜುವಲ್ ಬೇಡ ಅನ್ನೋದಕ್ಕೆ ಅನ್ನಿದ್ದಕ್ಕೋಸ್ಕರ ಇವತ್ತು ಅವ್ರ ಮಾತು ಕೇಳಿಕೊಂಡು ಈ ರೀತಿ ಮಾಡ್ತಾ ಇದ್ದಾರೆ ನೋಡಿ ಅವ್ರಿಗೆ ಭಾರ ಏನೂ ಇಲ್ಲ ಇವತ್ತು ಲಕ್ಷಾಂತರ ರೂಪಾಯಿ ಬಂಡವಾಳ ಬರ್ತಾ ಇದೆ ಮತ್ತೆ ಯಾರೋ ನನಗೆ ಗೊತ್ತಿಲ್ಲ ಅದು ಯಾರೋ ಅವ್ರ ಸ್ನೇಹಿತರು ನನಗೆ ಗೊತ್ತಿಲ್ಲ ಇವತ್ತು ಲಾಸ್ಟ್ ಪೇರ ಇದು ರಿಪ್ಲೈ ಕೊಡ್ತಾರೆ ಅದರಿಂದ ಸದರಿ ಪ್ರದೇಶದಲ್ಲಿ ಕೈಗಾರಿಕಾ ಪ್ರಸ್ತಾವನೆಯ ಬಗ್ಗೆ ಕೈಗಾರಿಕಾ ಉದ್ಯಮಗಳಿಂದ ಬೇಡಿಕೆ ಇದೆಯೇ ಎಂಬುದನ್ನು ಪರಿಶೀಲಿಸಿ ತದನಂತರದಲ್ಲಿ ಸ್ವಾಧೀನ ಕ್ರಮ ಕೈಗೊಳ್ಳಲು ಬಾಕಿ ಇರಿಸಿ ತಾತ್ಕಾಲಿಕವಾಗಿ ವಿಲೇ ಮಾಡಲಾಗಿರುತ್ತದೆ ಏನ್ ನ್ಯಾಯ ಅಧ್ಯಕ್ಷರ ಇದು ದಯವಿಟ್ಟು ನಾನು ಉತ್ತರ ಎಲ್ಲೂ ಸ್ವಾಧೀನ ನೀವು ಮಾಡ್ಬೇಡ್ರಿ ಅಂತೇಳಿ ಒತ್ತಾಗ ಬರ್ತಾವೆ ಇಲ್ಲಿ ಭೂಸ್ ಸ್ವಾಧೀನ ಮಾಡಿ ಅಂತ ಒತ್ತಾಗಿ ಬರ್ತಾ ಇದೆ ಒಂದು ಪರ್ಸೆಂಟ್ ಐದನೂರ ಇಪ್ಪತ್ನಾಲ್ಕು ಎಕ್ರಲ್ಲಿ ಹನ್ನೆರಡು ನೂರ ಎಪ್ಪತ್ನೂರ್ ಎಕರೆ ತುರ್ಸು ನಾವು ಇದು ಮಾಡ್ತಾ ಇದೀವಿ ಅದ್ರ ಡಿಮ್ಯಾಂಡ್ ನೋಡ್ಕೊಂಡ್ ಈಗ ಮಾಡ್ತಾ ಇದೀವಲ್ಲ ಅದರಲ್ಲಿ ಎರಡು ಬ್ಲಾಕ್ ಇದಾವೆ ಒಂದು ಬ್ಲಾಕ್ ಮಾಡ್ತಾ ಇದೀವಿ ಇನ್ನೊಂದು ಬ್ಲಾಕ್ ಮುಂದೆ ಡಿಮ್ಯಾಂಡ್ ಬಂದು ಮತ್ತು ಸಭಾಧ್ಯಕ್ಷ ಹಣಕಾಸಿನ ಲಭ್ಯತೆ ಬೇಕಾಗ್ತದೆ ಮಾನ್ಯ ಭೂ ಸ್ವಾಧೀನ ಮಾಡ್ಕೊಂಡ್ರೆ ಅದೇ ಹಣಕಾಸು ಕೂಡ ಕೊಡ್ಬೇಕಾಗ್ತದೆ ಕೆ ಡಿ ಬಿ ನೋ ಲಾಸ್ ನೋ ಪ್ರಾಫಿಟ್ ಮೇಲೆ ನಡೀತಿರುವಂತದ್ದು ಹೀಗಾಗಿ ಹಣಕಾಸಿನ ಲಭ್ಯತೆ ಮತ್ತು ಡಿಮ್ಯಾಂಡ್ ಇದು ಎರಡೂ ಕೂಡ ನೋಡಿಕೊಂಡು ಮುಂದಿನ ಏನು ಉಳುವಂತ ಜಮೀನ್ ಏನಿದೆ ಮಾನ್ಯ ಶಾಸಕರಾದ್ರೆ ಅದ್ರ ಬಗ್ಗೆ ಪರಿಶೀಲನೆ ಮಾಡ್ತೀವಿ ಮಾಡ್ಲಿಕ್ಕೆ ಸನ್ಮಾನ್ಯ ಅಧ್ಯಕ್ಷರೇ ಒಮ್ಮೆ ನಾವು ಪ್ರಾಥಮಿಕ ಅಧಿಸೂಚನೆ ಮಾಡ್ಮೇ ರೈತರಿಗೆ ಅದು ಮಾಡ್ಮೇಲೆ ರೈತರ ಮೇಲೆ ಪ್ರೆಷರ್ ಸ್ಟಾರ್ಟ್ ಆಗ್ತದೆ ಪೇಮೆಂಟ್ ಮಾಡ್ಲಿಕ್ಕೆ ಇದು ಮಾಡ್ಲಿಕ್ಕೆ ಮುಂದಿನ ಸಬ್ಸಿಡ್ಲಿಕ್ಕೆ ಹೀಗಾಗಿ ಆ ಕಮಿಟ್ಮೆಂಟ್ ನಾವು ಮಾಡ್ಲಿಕ್ಕೆ ಆಗೋದಲ್ಲ ಈಗಾಗಲೇ ಹನ್ನೆರಡು ಎರಡು ಸಾವಿರದ ಐದುನೂರ ಇಪ್ಪತ್ನಾಲ್ಕು ಇಪ್ಪತ್ನಾಕರೆ ಹದಿನೇಳು ನೂರ ಹದಿನಾರು ಸಾವಿರ ಒಂದು ಸಾವಿರದ ಮೂರು ಎಕರೆಗಳು ಮಾಡಿದ್ದೀವಿ ಇನ್ನು ಕೂಡ ಡಿಮ್ಯಾಂಡು ಮತ್ತು ಹಣಕಾಸಿನ ಲಭ್ಯತೆ ಮೇಲೆ ನಾವು ನಿರ್ಣಯವನ್ನು ಮಾಡ್ತೀವಿ ಅಲ್ಲ ನಾವು ನಾನು ನಲವತ್ತೆರಡು ವರ್ಷದಿಂದ ಈ ಸದನದಲ್ಲಿದ್ದೇನೆ ಇವತ್ತು ಅವ್ರ ತಂದೆಯವರು ಗೌರವಾನ್ವಿತ ಬಿ ಎ ಪಾಟೀಲ್ ಅವರು ನಮ್ಮ ನಮ್ಮ ಜೊತೆಯಲ್ಲಿ ಶಾಸಕರಾಗಿದ್ದರು ಅಂತ ಹೇಳಿದ್ದೀನಿ ನೋಡಪ್ಪ ನಾನು ಐದು ಸಾರಿ ನಮ್ಮ ಕ್ಷೇತ್ರದ ಜನತೆ ನನಗೆ ಶಾಸಕರಾಗಿ ಮಾಡಿದ್ದಾರೆ ಅವ್ರು ಋಣ ಅದು ತೀರಿಸಿಕೊಳ್ಳ ಅಟ್ಲೀಸ್ಟ್ ಮಕ್ಕಳಿಗೆ ರೈತರಿಗೆ ಕಾರ್ಮಿಕರಿಗೆ ಬಡವರಿಗೆ ಅನುಕೂಲ ಆಗಲಿ ಅಂತ ಅದನ್ನ ಋಣ ತೀರ್ಸ್ಕೊಳಪ್ಪ ಅಂತ ಹೇಳಿ ಹೇಳಿದ್ರು ಯಾರೋ ಹೇಳಿದ್ರು ಬೇಡ ಅಂತ ಅಂತ ಹೇಳಿ ನಮಗೆ ಹೇಳಿದ್ರು ಇದು ನ್ಯಾಯು ಹೇಳಿದ್ರು ನನಗೆ ಗೊತ್ತಾಗಿದೆ ಎಲ್ಲ ಗೊತ್ತಾಗಿದೆ ದಯಮಾಡಿ ಇದನ್ನ ಮಾಡುವವರೆಗೂ ನಾನು ಶಾಸಕರಿಗೆ ಏನು ಏನ್ ಹೇಳಿದ್ದಾರೆ ಮೊದಲ ಹಂತ ಕೆಲಸವನ್ನ ತಕ್ಕೊಳ್ತೇವೆ ನಿಮ್ಮನ್ನು ನೋಡಿ ಎರಡು ವಿಚಾರ ಮಾಡ್ತೇವೆ ಬೋರ್ಡ್ ಅಲ್ಲಿ ಪಾಟೀಲ್ ಸಾಹೇಬ ಅವಕಾಶ ಮಾಡಿ ಬ್ಯಾಕ್ವರ್ಡ್ ಸಭಾಧ್ಯಕ್ಷರ್ ಕನ್ಸಿಡರ್ ಮಾಡ್ತಾರೆ ಇಲ್ಲ ಈಗ ಮಾತಾಡ್ತಾರೆ